ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಈ ವಿಡಿಯೋ ಬಂದು ನಾವು ಮನೆ ದೇವರು ಟ್ರಿಪ್ಪಿಗೆ ಹೋಗಿದ್ವಲ್ಲ, ಅದ್ರ ಕೊನೆ ವಿಡಿಯೋ. ಸೊ ಇನ್ನು ಇದು ಲಾಸ್ಟು ಕರಿಯಮ್ಮ ಮರಿಯಮ್ಮ ಅಂತೇಳಿ ಫೈನಲ್ಲು ಪೂಜೆಗೆ ಬಂದಿದ್ದೀವಿ, ಅದೇ ದೇವಸ್ಥಾನ. ಸೊ ನಾವಿನ್ನು ಅವರು ಪೂಜಾರರು ಬರಬೇಕಿತ್ತು. ಸೊ ಪ ಅಂದರೆ ಅವರು ಇರ್ ಇರಲಿಲ್ಲ. ಸೊ ಪೂಜೆ ಎಲ್ಲ ಮಾಡಿಬಿಟ್ಟು ಹೊರಟೋಗಿದ್ರು. ಸೊ ಪೂಜಾರರು ಬರೋ ತನಕ ಇನ್ನೇನು ಮಾಡೋದು ಅಂತೇಳಿ ತಿಂಡಿ ತೊಗೊಂಡೋಗಿದ್ದು, ಇಲ್ಲಿಂದನೇ ಮಾಡಿಕೊಂಡು ಪಲಾವು. ಇನ್ನು ಆಲ್ಮೋಸ್ಟ್ ಆಲ್ ಟೈಮ್ ತಿಂಡಿ ಟೈಮ್ ಆಗೇ ಹೋಗಿತ್ತು. ಮಧ್ಯಾಹ್ನ ಒಂದು ಗಂಟೆನೇ ಆಗಿತ್ತು ಅಂದ್ಕೊಳ್ಳಿ. ಸೊ ಆ ಟೈಮಲ್ಲಿ ಪಲಾವು ತಿಂಡಿ ತಿಂದ್ಕೊಂಡು ತಿಂಡಿ ತಿಂದ್ಕೊಂಡು ಚಿಕನ್ ಎಲ್ಲ ಥರ ಕಳಿಸಿದ್ವಿ. ಅಷ್ಟೊತ್ತಿಗೆ ಬಂದರು ಪೂಜೆ ಪೂಜೆ ಮಾಡಲಿಕ್ಕೆ ಅಂತೇಳಿ ಅವರು ಪೂಜೆ ಮಾಡಿದ್ರು. ಸೊ ಒಂದು ಹುಡುಗಿ ಅವರ ಅಂದರೆ ಪೂಜಾರ ಮನೇಲಿ ಅವರು ಯಾರಾದರೂ ಪೂಜೆ ಮಾಡ್ತಾರೆ. ಸೊ ಅವರ ಪೂಜಾರವರ ಮಗಳು ಬಂದಿದ್ದರು, ಅವರು ಪೂಜೆ ಮಾಡಿಕೊಡ್ತಾಯಿದ್ರು. ಅವರು ಕರಿಯಮ್ಮ ಮರಿಯಮ್ಮ ಅಂತೇಳಿ ಅಕ್ಕ ತಂಗಿಯರು. ಸೊ ಇವರು ಒಂದೇ ಜಾಗದಲ್ಲೇ ಇಬ್ಬರು ಇರೋದಂತೆ. ಹಾಗಾಗಿ ಇಲ್ಲಿ ಮಡ್ಲಕ್ಕಿ ತರಲಿ, ಹಣ್ಣುಕಾಯಿ ತರಲಿ, ಯಾವುದೇ ತಂದರೂ ಜೋಡಿ ಜೋಡಿಯಾಗಿ ತಂದು ಇಲ್ಲಿ ಮಾಡಿಸ್ಕೊಬೇಕು. ಸೊ ನಾವು ಕೋಳಿ ತರಿಸಿದ್ವಿ ಅಂದ್ವಲ್ಲ, ಸೊ ಕೋಳಿನ ನಾವು ಈ ದೇವರಿಗೆ ಕುಯ್ಯಲ್ಲ, ಇದು ಕೂಡ ವೆಜ್ ದೇವರೇ. ಇಲ್ಲೇನು ನಾವೇನು ಕೋಳಿ ಕುಯ್ಲಿಲ್ಲ. ಬಟ್ ಪಕ್ಕದಲ್ಲಿ ಇನ್ನೊಂದು ಭೂತಪ್ಪ ಅಂತ ಇದೆ. ಸೊ ಅದಕ್ಕೆ ನಾವು ಕೋಳಿ ಕುಯ್ದಿದ್ದು. ಇನ್ನು ಅಲ್ಲಿ ನಾವು ಮನೆಗೆಲ್ಲನೂ ಪೂಜೆ ಮಾಡಿ ಮನೆಗೆಲ್ಲ ತೀರ್ಥ ಹಾಕೊಳ್ಳೋಣ ಅಂತೇಳಿ ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ, ಹಾಗೆ ದ್ಯಾಮವ್ವನ ದೇವಸ್ಥಾನ, ಹಾಗೆ ಇಲ್ಲಿ ದೇವಸ್ಥಾನ, ಎಲ್ಲ ದೇವಸ್ಥಾನದಲ್ಲೂ ಕೂಡ ತೀರ್ಥನ ಒಂದು ಬಾಟಲ್ಗೆ ಎಲ್ಲನೂ ಕೂಡ ಶ ಈಸ್ಕೊಂಡು ಇಟ್ಕೊಂಡಿದ್ವಿ. ಇನ್ನು ಪೂಜೆ ಎಲ್ಲ ಮುಗೀತು. ಇಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಭೂತಪ್ಪನ ಮಾಡಬೇಕಾಗಿತ್ತು. ಹಂಗೆ ಪೂಜಾರವ್ರು ಅವರೇ ನಾವೇ ಮಾಡಿಕೊಡ್ಲಾ ಅಂತಲೂ ಅಂದರು. ಇಲ್ಲ ಬೇಡ, ನಾವೇ ಮಾಡ್ಕೋತೀವಿ ಅಂತ ಅಂದರು ನಮ್ಮ ಅತ್ತೆಯವರು.
ಏನ್ ಮಾಡೋದು?
ಹ್ಞೂ, ಒಲೆ ಹಚ್ಚಿರಿ.
ತೊಳ್ರಿ ಅವ್ವ.
ಅಲ್ಲಿ ಸೌದೆ.
ಹೂವು ತಗೋತೀರಮ್ಮ?
ಇಟ್ಕೊಳ.
ಹೂವು ಎತ್ತಾಕ
ಬರವಿ.
ಎಲ್ಲರೂ ಇದ್ರೆ ಸ್ಟವ್ ಈಗ.
ಸ್ಟವ್ ಬೇರೆ ಅದ್ರಲ್ಲಿ ಐತನ ತಡಿ ವ್ಯಾನೊಳಗೆ.
ದೀಪು ಸ್ಟವ್
ಹ್ಞೂ.
ಹ್ಞೂ, ಇದ್ರ ಕೆಳಗೆ ಇಟ್ಟಿದ್ವಿ, ಸೀಟ್ ಕೆಳಗೆ.
ತಗೊಳ್ಳಿಲ್ವಾ? ಊಟ ಅಲ್ಲಿರೋದೇನದು? ಅಯ್ಯ.
ಏ ಸಣ್ಣ ತೆಗ್ದಿಟ್ಟಿಲ್ವಾ? ಸೀಟ್ ಕೆಳಗಿರೋ ತೆಗ್ದಿಟ್ಟಿಲ್ಲ ಅವರು. ಚೀಲದೊಳಗಿಲ್ಲ ಅದು.
ಕಾರ್ ತಗ ಏನಾಗೋಯ್ತು?
ಹಾಂ, ತಗೋಬೇಕಾ ಇಲ್ಲ?
ಚೀಲದೊಳಗಿರ್ಲಿಲ್ಲ, ತೆಗ್ದ್ಬಿಟ್ಟು ಹಂಗೆ ಸೀಟ್ ಕೆಳಗೆ ಇಟ್ಟಿದೆ.
ಈಗ ಊಟಪ್ಪ ಮಾಡಕ್ಕೆ ಹೆಂಗೆ ಒಂಚೂರು ತಿನ್ನಾಡಿ.
ಇನ್ನಲ್ಲಿ ಪೂಜೆ ಎಲ್ಲ ಮುಗಿದ್ಮೇಲೆ ಇಲ್ಲಿ ಪಕ್ಕದಲ್ಲೇ ಒಂದು ಸಣ್ಣದಾಗಿ ಒಂದು ಮಂಟಪ ಟೈಪ್ ಮಾಡಿದ್ದಾರೆ. ಸೊ ಅಲ್ಲಿ ಭೂತಪ್ಪನ ಇರಿಸಿದ್ದಾರೆ. ಸೊ ಹಂಗಾಗಿ ಇಲ್ಲಿ ಭೂತಪ್ಪನ ಪೂಜೆ ಮಾಡೋಣ ಅಂತೇಳಿ ನಾವು ನಾವೇ ಮಾಡ್ಕೊತಾ ಇದ್ವಿ. ನಾವೇ ಮಾಡಿ ನಾವೇ ಕೋಳಿ ಎಲ್ಲನೂ ಕಟ್ ಮಾಡ್ಕೊಳ್ಳೋದು. ಸೊ ಹಂಗಾಗಿ ಪೂಜೆ ಎಲ್ಲನೂ ನಮ್ಮ ಚಿಕ್ಕ ಮಾವ ಅವರು ಅವರೇ ಪೂಜೆ ಮಾಡ್ತಾಯಿದ್ರು ಭೂತಪ್ಪನಿಗೆ. ಇದು ನಮ್ಮ ಮಾವ ಹಂಗೆ ದೇವ್ರ ಕಡೆಯಿಂದ ಏನೋ ಒಳ್ಳೆಯದಾಗಿತ್ತಂತೆ. ಸೊ ಆವಾಗಿಂದನೂ ನಮ್ಮ ಮಾವನವರು ಇದನ್ನು ಮಾಡೋಕ್ಕೆ ರೂಢಿ ಮಾಡ್ಕೊಂಡಿದ್ರು. ಇನ್ನು ಇವರು ಕೂಡ ಅಷ್ಟೇ, ಇವ್ರ ಫ್ಯಾಮಿಲೀಲಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಭೂತಪ್ಪನ ಮಾಡ್ತಾರೆ. ಭೂತಪ್ಪನಿಗೆ ಮಾತ್ರ ನಾನ್ ವೆಜ್ಜು ಮಾಡೋದು. ಇನ್ನು ನಾವು ಹೋಗಿದ್ದಂಥ ಯಾವುದೇ ದೇವ್ರುಗಳಿಗೂ ಕೂಡ ನಾನ್ ವೆಜ್ ಇಲ್ಲ. ಅವರೆಲ್ಲನೂ ಶುದ್ಧ ಅಂದರೆ clean, non veg, no non veg ದೇವ್ರುಗಳು. So ಹಂಗಾಗಿ ಅವಕ್ಕೆಲ್ಲ ಅವು ನಾವು ಹೋಗಿದ್ದು ಇನ್ನು ದೇವಸ್ಥಾನಗಳಲ್ಲಿ ನಾನ್ ವೆಜ್ ಏನಿಲ್ಲ, ಎಲ್ಲ ಸ್ವೀಟೇ. ಸೊ ಇದೊಂದು ಮಾತ್ರ ಭೂತಪ್ಪ ಅಂತೇಳಿ ಇದಕ್ಕೆ ಮಾತ್ರ ನಾನ್ ವೆಜ್ ಮಾಡ್ತೀವಿ. ಸೊ ಹಂಗಾಗಿ ಕೋಳಿ ತರಿಸಿದ್ವಿ. ನಮ್ಮ ಮಾವ ಅವರು ಕೋಳಿಗೆ ಇನ್ನು ತಲೆ ಅಲ್ಲಾಡಿಸ್ಬೇಕು ಅಂತ ಅಂತಾರಲ್ಲ, ಆಡು ಆಗಲಿ ಕೋಳಿ ಆಗಲಿ ಯಾವುದಾದ್ರೂ ತೀರ್ಥ ಹಾಕಿದ್ಮೇಲೆ ತಲೆ ಅಲ್ಲಾಡ್ಸಿದ್ರೆ ಓಕೆ, ಒಪ್ಪಿಗೆ ಇದೆ, ಕೋಳಿ ಕುಯ್ಬೋದು ಅನ್ನೋ ಒಂದು ಇದು. ಇದು ನಾನು ಚಿಕ್ಕವಳಿದ್ದಾಗಿಂದನೂ ಇದೇ ವಾಡಿಕೆ ಇದೆ. ಸೊ ಹಂಗಾಗಿ ಅದೊಂದು ಕೂಡ ಸಣ್ಣದಾಗಿ ಎಲ್ಲ ವೀಡಿಯೋ ಮಾಡಿಕೊಂಡೆ. ನಾವಿನ್ನಿಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡ್ಕೊಂಡು ಹೊರಡೋಣ ಅಂತೇಳಿ ನಾವೆಲ್ಲನೂ ಕೂಡ ಇಲ್ಲಿಗೆ ರೆಡಿ ಮಾಡ್ಕೊಂಬಂದಿದ್ವಿ. ಇನ್ನೆಲ್ಲ ಕೂಡ ಪೂಜೆ ಮಾಡ್ತಾಯಿದ್ರು. ನಾನಿನ್ನಲ್ಲಿ ದೀಪ ದೀಪ ಇಟ್ಟಿದ್ರು. ಸೊ ದೀಪ ಅಂಟ್ಸೋಣ ಅಂತ ಸಖತ್ ಟ್ರೈ ಮಾಡಿದೆ, ಆಗ್ತಾನೇ ಇರಲಿಲ್ಲ. ಸಖತ್ತು ಗಾಳಿ ಇತ್ತು. ಕೊನೆಗೆ ಏನಿಲ್ಲ, ನಮ್ಮ ಅಕ್ಕ ತುಂಬ ಕರ್ಪೂರಗಳಿದ್ದು, ಸೊ ಆ ಕರ್ಪೂರನೆಲ್ಲ ಎಲೆ ಮೇಲೆ ಹಚ್ಚಿಸಿ ಆ ಕರ್ಪೂರದ ಕಡೆಯಿಂದ ಹೇಗೋ ದೀಪ ಹಚ್ಚಿದ್ವಿ ಫೈನಲಿ.
ಹೋಗು, ಇಲ್ಲ ಸತ್ತವ್ರೆ.
ಸೀಬೆಹಣ್ಣು ಇಸ್ಕೊಬಾ.
ಅಲ್ಲಿ ನೀರ್ ಚೆಲ್ಬೇಡ, ಆ ಕಡೆ ಹೋಗು.
ಏ
ಪ್ಯಾಂಟ್ ಮೇಲೆ ಏನದು?
ನೋಡ್ದ, ಈಗ ನಾವಲ್ಲಿ ತೊಳ್ದಿದ್ರೆ
ಹ್ಞೂ, ಮತ್ತೆ
ಸೀಬೆಹಣ್ಣು ಇಸ್ಕೊಬರ ಅವನ ಹತ್ರ.
ಚಂದಲ್ಲ ಕಣವ, ಇನ್ನೊಂದ್ಸತಿ ಕರ್ಕೋಬೇಕು ಅವ್ರು ಬರ್ಲಿ ಅಂತ.
ಪಿಸ್ಕೋಯ್ತು.
ಸೊಳ್ಳೆ ಎಲ್ಲ ಕಡ್ದು.
ಹ್ಞೂ ಕಣೆ, ಭಾಳ ಸೊಳ್ಳೆ ಕಡಿತಾವ, ಗುಳ್ಳೆನೇ ಆಗೋಗೋದು ನನ್ನಂತ.
ಲೆಗ್ ಪೀಸು.
ಕಪ್ಪು ಸೊಳ್ಳೆ ಇದಾವಲ್ಲೆಲ್ಲ.
ಅಯ್ಯೋ ಅಷ್ಟಪ್ಪವ
ಹಾಕು ತಪ್ಪಕತ್ತಾಗಿ.
ಹಣ್ಣಾಗಿರೋ ತಂಬ
ಹಾ,
ಅಷ್ಟಪ್ಪ ಹಾಕ್ಬೇಡ, ಅದ್ರಲ್ಲಿ ತೆಗಿ ಮುಂದೆ.
ಬೇಡ, ಹಳದಿಗಿರೋದು.
ನೋಡ, ದೀಪ ಬಿಡಿ ಮಾಡ್ತಾವಳ,
ಎಲ್ಲ.
ಆಯ್ತು ಬಿಡಪ್ಪ.
ನಗಾಡ್ತಾರ ನೋಡಿದ್ರೆ. ಏನ್ ಈ ಥರನ ಮಾಡ್ಬೋದಾ ಕ್ಲೀನಿಂಗ್ ಅಂತ.
ಆಮೇಲೆ ಫೋನಿಗೆ ಬಿಡ್ರಿ, ಪ್ರಮೀಳತ್ತೆ ತೋರಿಸ್ಬೇಕು.
ಹ್ಞೂ
ದೀಪ,
ಪ್ರಮೀಳತ್ತೆ ನಂಗೆ ಕರ್ದಿಲ್ಲ, ಅವ್ರವ್ರೆ ಹೋಗೋರೆ
ಹ್ಞೂ
ಲೆಗ್ ಪೀಸ್
ಅನ್ಬೇಕು.
ಹಾಂ, ಲೆಗ್ ಪೀಸೇ. ಅದ್ರಲ್ಲಿ ಇನ್ನೊಂಚೂರು ತೆಗಿಬೇಕು, ಅವಾಗ ನೀಟಾಗಿ ರೌಂಡ್ ಸರ್ಕಲ್ ಬರುತ್ತೆ ಮೇಲೆ.
ಏನು ಕರ್ದಿದ್ರೆ ಅವನು ಅತ್ತೆನೆಲ್ಲ ಬಸ್ಸಿಗೆ ಕಳಿಸ್ಬೇಕಿತ್ತು ನಾವು.
ಸದ್ಯಕ್ಕೆ ಇರ್ಲಿ ಬಿಡು, ಒಬ್ರಿಗೆ
ಲೆಗ್ ಪೀಸ್ ಯಾರಿಗತ್ತೆ?
ಅಯ್ಯಯ್ಯಪ್ಪ, ಹಂಗೆ ಹಾಕ್ಬಿಟ್ಟಲ್ಲಕ್ಕ.
ಯಾರು ಒಬ್ರು ತಿಂತಾರ ಬಿಡು.
ಏ ಬೇಡ, ಮುಖ ಮಾಡಕ್ಕ.
ಏಯ್, ಕಟ್ ಮಾಡು.
ಜಾಸ್ತಿ ಕಟ್ ಮಾಡಬೇಕು.
ಹಂಗೆ ಆ ಮುದುಕಿ ಸತ್ತಾಗ ಏನ್ ಕಾರ್ ಸಿಕ್ತು ಅಂತ ಬಂದ್ಬಿಟ್ಟಿದ್ಲು.
ಹಾ ಬಾ.
ಪಿಸ್ರಿ ಅದೇ ಒಂದು
ಈ ಥರ ತಿಂದ.
ಇಲ್ಲಪ್ಪ.
ಅವಳು ತಿಂದ ನಮ್ಮ ಮನೆಗಿದ್ದಲ್ಲಿ ಎಷ್ಟು ಅಪ್ಪ ಬಿಟ್ಟು ಹೋಗುತ್ತೆ ಚಾನಲ್ ಒಂದು ಗಿಡ ಐತೆ. ಏ ಇಷ್ಟಪ್ಪ ಎಷ್ಟು ಸಿಹಿ ಹೋಗುತ್ತೆ ಹಣ್ಣು.
ಹ್ಞೂ, ಅದಕ್ಕೆ ಯಾರು ತಿಂದಿಲ್ಲ ಇವು.
ಬಾರಮ್ಮ ಎಲ್ಲಿಗೆ?
ಆಗುತ್ತೆ.
ಇನ್ಯಾರು ಯಾರಿಗೆ ಎಕ್ಕತ್ತಿಲ್ಲ ನೀನು?
ಒಳಗೆ ಬೇಯಲ್ಲ ಕಣಕ್ಕ.
ಖಾರ.
ಒಳಗೆ ಉಪ್ಪು ಖಾರ ತಗೊಳಲ್ಲ.
ಓ ದೀಪು ಚೆನ್ನಾಗಿಡಿ ರೂಪನ.
ಹ್ಞೂ
ಏ ಇಲ್ಲ, ನಂದು ಆಫ್ ಮಾಡ್ದೆ.
ನಮ್ಮ ಅಕ್ಕ ಕೋಳಿ ಕ್ಲೀನ್ ಮಾಡ್ತಾರೆ, ನಮ್ಮ ಅತ್ತೆ ಕುಡ್ತಾ ಇದ್ದಾರೆ.
ನಾ ಇದ್ರಲ್ಲಿ ಏನಾದ್ರು ಚೆನ್ನಾಗಿ
ಅವಳು ಹಿಡ್ಕೊ, ಅವೆಲ್ಲ ಅಂದ್ರೆ ಏನ್ ಅರ್ಥ?
ಅಲ್ಲ ಮಾವನ್ ಫೋನ್. ಅಯ್ಯೋ ಚಿಗಪ್ಪ ಚಿಗಪ್ಪ ಪಂಚೆ ಎಲ್ಲ ರಕ್ತದ ಕರೆ ಮಾಡಿದ್ಯಲ್ಲ.
ಆ ಚಾಕು ತೊಳ್ಕೊಡ್ರಿ. ಓಯ್, ಚಾಕು ತೊಳ್ಕೊಡು ಅಂದ್ರೆ
ದೇವ್ರು ಮಾಡಿದ್ವಿ ಅಂತ ಗೊತ್ತಾಗ್ಬೇಕಾ ಬೇಡವಾ?
ಆಯ್ತಾಯ್ತು ಅಮ್ಮ, ಚಾಕು ಕೈ ತೊಳಿಬೇಕು.
ತೊಳ್ಕೊಡಮ್ಮ.
ಎಷ್ಟು ತಾಳ ಚಾಕ್ ತೊಳ್ಕೊಬರ ಇಲ್ಲಿ.
ಒಳ್ಳೆ ಚಿಗಮ್ಮ.
ಎಲ್ಲ ತಾವು ಕಡಿತಾವ.
ಆ ಕಡೆ ಹೋಗ್ತಿಲ್ಲ, ಅಲ್ಲಿ ಮೋರಿ.
ಅವ್ರ ಅತ್ತೆ ಚೆನ್ನಾಗಿ ತೆಗಿತಾರೆ.
ಏನ್ ಹಂಗೆ ಕೆರ್ಕ ತಕೋತಿದ್ದೀರ ನೋಡಿಲ್ಲ.
ಸೊಳ್ಳೆಗಳು ಹೆಂಗ್ ಕಡಿತಾವ ಗೊತ್ತಾ?
ಸೊಳ್ಳೆ ಕಡಿತವೆ. ಒಂದು ಇಲ್ಲಪ್ಪ, ನಿಜ ಒಂದಾದ್ರೂ ಕಚ್ಚಿಲ್ಲ ನಮಗೆ.
ಏ ನಮಗೇನಪ್ಪ ಒಂದು ಕಡಿತಿಲ್ಲ.
ನಮಗೂ ಕಡಿಲಿಲ್ಲ,
ನಮಗೆ ಬಾಳ ಸೊಳ್ಳೆ ಕಡಿತವೆ.
ನೀವು ಮೈ ತುಂಬಾ ಕಾಲ್ ತುಂಬಾ ಹಾಕೊಂಡಿದ್ದೀರಾ?
ನಾವ್ ಅಲ್ಲೇ ಮಲಗಿದೀವಲ್ಲ ನಾನು ಅವನು.
ಏನಾರ ಆ ಕಡೆ.
ಅದ್ರ ಮೇಲೆ ತಿಕ್ಕಲ್ವ?
ಹಂಗೆ
ನೀವೆಲ್ಲ ಏನು ಆಫ್ ಮೀಡಿ ಹಾಕೊಂಡಿದ್ದೀರಾ?
ಹಾ
ನೀವೆಲ್ಲ ಏನು ಆಫ್ ಮೀಡಿ ಹಾಕೊಂಡಿದ್ದೀರಾ?
ಹ್ಞೂ.
ಇನ್ನು ಚಿಕನ್ನಿಗೆ ನಾವು ಬೇರೆ ಏನು ಸ್ಪೆಷಲ್ ಮಾಡಲಿಲ್ಲ, ಸಾಂಬಾರು ಒಂದೇ ಮಾಡಿದ್ದು. ಸೊ ಇನ್ನು ಹೊರ್ಗಡೆ ಹೋದಾಗ ಎಲ್ಲನೂ ಸ್ಪೆಷಲ್ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ, ಯಾಕೆಂದರೆ ಎಲ್ಲನೂ ಅನುಕೂಲ ಮಾಡ್ಕೊಂಡು ಹೋಗಿರಲ್ವಲ್ಲ. ಸೊ ಹಂಗಾಗಿ ನಾವು ಸಿಂಪಲಾಗಿ ಒಂದು ಸಾಂಬಾರು ಮಾಡ್ಕೊಂಡ್ವಿ. ಇನ್ನು ಅದಕ್ಕೂ ಕೂಡ ಈರುಳ್ಳಿ ಮಸಾಲೆ ಹಾಗೆ ಮತ್ತು ಕಾಯಿ ಮಸಾಲೆ ಎಲ್ಲನೂ ಕೂಡ ನಮ್ಮ ಜೇಡಿಕಟ್ಟೆ ಅಮ್ಮನೇ ರುಬ್ಕೊಂಬಂದಿದ್ರು ಪಾಪ. ಅವರು ಕೂಡ ಇರೋದೇ ಒಬ್ಬರು ಮನೇಲಿ, ಹಂಗಾಗಿ ಅಂದರೂ ಅವ್ರು ಒಬ್ಬರಿದ್ರು ಕೂಡ ಇಷ್ಟೆಲ್ಲನೂ ಅವರೇ ಕೂಡ ಮಸಾಲೆ ಎಲ್ಲನೂ ಕೂಡ ರುಬ್ಕೊಂಬಂದರು. ಅವ್ರಿಗೆ ಹಂಗೂ ಒಬ್ಬಳೇ ಅಲ್ವಾ ಲೇಟ್ ಆಯಿತು ಅಂದರು. ಹಂಗೂ ನಾನು ಫೋನ್ ಮಾಡೋದಲ್ವೇನಮ್ಮ ಬರ್ತಿದ್ದೆ ಅಂತಲೂ ಅಂದೆ. ನೀನು ಅಂಗಡೀಲಿ ಇರ್ತೀಯ, ಬಿಸಿ ಇರ್ತೀರ, ಮತ್ತು ಅಂಗಡಿ ಬಾಗ್ಲು ಹಾಕೊಂಡು ಏನು ಅಂದ್ಬಿಟ್ಟು ನಾನು ಕರೀಲಿಲ್ಲ ಅಂತ ಅಂದರು. ಇರಲಿ ಬಿಡಿ ಹೋಗಲಿ ಏನಾಗಲ್ಲ ಅಂದ್ಬಿಟ್ಟು ಅದೇ ಸ್ವಲ್ಪ ಲೇಟಾಗಿದೆ ಅಷ್ಟೇ. ಪಾಪ ಅವರು ಒಬ್ಬರೇ ಅಲ್ವಾ, ಮನೇಲಿ ಹಸುಗಳು ಬೇರೆ ಇದ್ದಾವೆ, ಹಂಗಾಗಿ ಅವರವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ನಾವು ಹೋಗೋದು ಲೇಟಾಗಿತ್ತಷ್ಟೇ. ಅಷ್ಟು ಬಿಟ್ಟರೆ ಏನಿಲ್ಲ, ತುಂಬಾ ಚೆನ್ನಾಗಿತ್ತು ಟ್ರಿಪ್ ಎಲ್ಲನೂ ಕೂಡ. ಮುಗಿಸ್ಕೊಂಡು ಲೇಟಾಗಿ ನಾನು ನೀನು ಮಾತಾಡ್ತಿಲ್ವಾ? ಚೆನ್ನಾಗಿರುತ್ತೆ, ಹಂಗೆ ಹಾಕ್ಬೋದು ನ್ಯಾಚುರಲ್ ಆಗಿ.
ಅಯ್ಯೋ ಇಲ್ಲೇ ಬೆಳಿಕತ್ತಾ ಇದ್ಯಾ?
ನಿಮ್ಮ ಅತ್ತೆನೂ ಮಾತಾಡ್ಸ್ಬಿಡು, ಆಮೇಲೆ ವಿಡಿಯೋ ಮಾಡಿ ನಿಮ್ಮ ಅತ್ತೆ ಮಕ್ಕನುವೆ.
ಎಲ್ಲ
ಹ್ಞೂ
ನಂದೇ ನನ್ನ ಮಾತಾಡ್ಸಿಲ್ಲ ಅವನು.
ನೀನು ಮುಂದಕ್ಕೆ ಬಾ, ವಿಡಿಯೋದಲ್ಲಿ ಮಾತಾಡು.
ಏನಂತ ಮಾತಾಡೋನ್ ಲೇಸು
ಅತ್ತೆ ಅಳಿಯ, ಇನ್ನೇನು ನಿನ್ನ ಮಗಳಂತೂ ಕೊಡೋಕ್ಕಾಗಲ್ಲ, ಅತ್ತೆ ಅಂತ ಮಾತ್ರ ಕರ್ಸ್ಕತ್ತೀಯ ಅನ್ನು, ವಿಡಿಯೋ ಮಾಡು.
ಬಟ್ಟೆ
ಅವ್ವ ಹೋಗವು, ನಿಂತ್ಕೊಂಡು ನಿಂತ್ಕೊಂಡು ಕಾಲೆಲ್ಲ ಹೋಯ್ತು.
ಪ್ರೀತಿ ಪಾತ್ರೆ ನೀರು ಇಟ್ಕೊಂಬರಂ ಬಾರಪ್ಪ, ಇದೊಂದು ಪಾತ್ರೆ ಕುಡಿಯಕ್ಕೆ ಆಯ್ತದೆ, ಊಟಕ್ಕೆ ಊಟಕ್ಕೆ ಆಯ್ತವಲ್ಲ ದಿಪ್ಪು ಕುಡ್ತಂದು ಪ್ಲೇಟ್ ಮುಚ್ಚಿಟ್ಬಿಡೋಣ.
ಹ್ಞೂ ಕಣಕ್ಕ, ಈಗ ತಂದು ಹಿಂಗೆ ಮುಚ್ಚಿಟ್ಕೊಂಬಿಟ್ರೆ ಹ್ಞೂ ಕುಡಿಯೋಕ್ಕೆ ಊಟಕ್ಕೆ ಬಡಿಸ್ಬೋದು.
ನೀರಾ?
ಅಲ್ಲಿ ವಾಶ್ರೂಮ್ ಗಿಶ್ರೂಮ್ ಇದು ನೀವೆಲ್ಲ ತೋಟಕ್ಕೆ ಹೋಗಿ ಹೋದ್ರಾಗ
ಈ ಬಾಕ್ಸ್ಗಳವಲ್ಲ, ಇವ್ರು ಅಲ್ಲೇ ತೋಟದೊಳಗೆ ಹೋಗೋದು.
ಹಾಂ ಒಂಚೂರು ತುಂಬ ತೊಳ್ಕೊಟ್ರೆ ತುಂಬ್ಕೊಂಡು ನಿಮ್ಗೆ ಚಿಟ್ಕೊಳ್ಳಂಗೆ ಕಣಪ್ಪ.
ತಟ್ಟೆ ಅಮ್ಮ, ತಟ್ಟೆ.
ತಟ್ಟೆ ಇಲ್ಲವಲ್ಲ,
ಓ ಈ ಕಡೆಗೂ ಗೌರ್ಮೆಂಟ್ ಬಸ್ ಐತೆ ಚಿಕ್ಕಮ್ಮ ಕುಬ್ಟೂರ್ಗೆ.
ನೀಟಾಗಿ ತೋರ್ಸ.
ಹೋಗಪ್ಪ ಅದನ್ನ ಹಿಡ್ಕೊಂಬರಕ್ ಹೋಗ.
ಬಾ ಬಾ.
ಐತಲ್ಲ.
ಏ ಇಲ್ಲ,
ಇರ್ಲಿ ಬಾ, ಜಾಸ್ತಿ ವಿಡಿಯೋ ಆದ್ರೆ ನಾನು ಮೂರ್ನಾಲ್ಕು ದಿನ ಹಾಕತ್ತೀನಿ ಹೆಂಗೋ ತೆಗಿ.
ಈ ಸತಿನ ಜಾಸ್ತಿ ವಿಡ ಆಗಿರೋದಲ್ಲಮ್ಮ.
ಇನ್ನೂ ಜಾಸ್ತಿ ಮಾಡಿದ್ದೆ ನಾನು.
ಯಾ ಹೇಳು, ಮಾವಿನಕಾಯಿ ನೋಡಿ ಎಷ್ಟು ಕೆಳ ಕೆಳಗೆ ಸಿಗುತ್ತೆ. ಕೊಳ್ಳೆ ಕೊಡೋರು ಮನೆಯಿಂದು ಹಿಂದೆ ಅಲ್ಲಿ ಸ್ಟಿಕ್ಕರ್ ಹಚ್ಚಿರ ನೋಡವ, ಎಲ್ಲೇ ಸಿಗ್ಲಿಲ್ಲ ಅಂತ. ಒಂದೇ ಸಿಟ್ಟಿಗೆ ಮತ್ತೆ
ಝೂಮ್ ಮಾಡಿ ತೋರಿಸು ಮಾವಿನಕಾಯಿ ಗೊಂಚಲು.
ಬಿತ್
ಅದು ಉಳುಕಿ ಮರ ಆ ಕಡೆ ಅವರು ಒಂದು ಕವರಿ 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 ತುಂಬ್ಕೊಳ್ಳೋಣಲ್ಲ.
ಮರ ಹತ್ತುತ್ತೀಯ ಇಲ್ಲ
ಹಾಂ
ಆ ಕಡೆ ಮೇಲೆ
ಅಮ್ಮ, first part, two part, three part ಅಂತ ಹಾಕು.
ಹಾಂ ಅದಕ್ಕೆ ಜಾಸ್ತಿ ಮಾಡು ವಿಡಿಯೋ ಕವರು.
ಸರಿಗೆ ಸರಿಗಾನ ಎಲ್ಲ ಹೇಳ್ಕೊಡ್ತಾನೆ. ದೀಪು ಇದ್ದಿಂದ ಅಷ್ಟೇ.
ಹ್ಞೂ ಇಲ್ಲಿ ನೀರ್ ಮೇಲೆ ಮುಚ್ಚಕ್ಕಾಯ್ತದ ತಗದೆ, ಇದು ಕಾಯ್ತದ ಅದು.
ಅಮ್ಮ ಈಗ ಸೀದಾ ಎಲ್ಲಿಗೆ ಹೋಗೋದು? ಎಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಡು
ಮನೆಗೆ
ಮನೆಗೆ ಹೋಗಿ ಮಂಕೊಳ್ಳೋದು.
ಅಮ್ಮ ಪಪ್ಪಂಗೆ ರಿಸಲ್ಟು
ನೋಡ್ಕೊಂಬಂತು.
ಎಷ್ಟಂತ?
ಕನ್ನಡ ಒಂದೇ ಎ, ಉಳ್ದಿದ್ದೆಲ್ಲ ಬಿ ಪ್ಲಸ್ ತೆಗ್ದಿದ್ಯಾ.
ಏ
ಹೋಗು ಮನೆಗೆ ಹೋಗಿ ಹಬ್ಬ ಮಾಡ್ತದೆ ನಿಮ್ಮ.
ಏ ಏ
ಗೈಸ್, ಈ ಮರದಲ್ಲಿ ಎಷ್ಟೊಂದು ಮಾವಿನಕಾಯಿ ಬಿಟ್ಟಿದೆ, ಸಿಕ್ಕಾಪಟ್ಟೆ ಮಾವಿನಕಾಯಿ ಗೊಂಚಲಿದೆ. ತೋರಿಸ್ತೀನಿ ರೀ, ಝೂಮ್ ಮಾಡ್ತೀನಿ ನೋಡಿ. ನೋಡಿ ಸಖತ್ತಿದ್ದಾವೆ. ಇಲ್ಲಿ ಎಷ್ಟೊಂದಿದೆ. ಏನತ್ತೆ ಹಂಗೆ ತೊಳ್ಕೊಬಿಡತ್ತೆ ನೀನೇ. ಆ ಮಣ್ಣು ತಗೊಂಡು ಉಜ್ಜತ್ತೆ ವಸಿ, ಅದಕ್ಕೂ ನೀರು ತುಂಬಿಸ್ಕೊಂಡು ನಡಿಯತ್ತೆ, ಕುಡಿಯೋಕಾಯ್ತವೆ.
ಹಾ ಅದೇ ತೊಳ್ಕೊಂಡು ನೀರು ತುಂಬ್ಕೊಂಡು ಹೋಗ್ಬೇಕು.
ಹ್ಞೂ ಮಣ್ಣು ಹಾಕೊಂಡು ಉಜ್ಜು. ಹೊಸಾದ ತಂದಿರೋದ ಈಗ, ಇಲ್ಲ ಏನಾರು ಮಸಾಲೆ ಹಾಕಿದ್ರಾ?
ಮಸಾಲೆ ಹಾಕಿ. ಹ್ಮ್
ಹಂಗೆ ತೊಳ್ಕೊಂಡು ನಡಿ, ಅಮ್ಮ ಅಲ್ಲಿ ನೀಟಾಗಿ ತೊಳ್ಕೊತಾರೆ. ನೋಡಿ ಇನ್ನು ಹಾಗೆ ಇಲ್ಲೂ ಇದೆ.
ಎಷ್ಟು?
ಇಲ್ಲಿ ನೋಡಿ ಅಂಟ್ವಾಳ್ಕಾಯಿ ಎಷ್ಟೊಂದು ಹಾಕಿದ್ದಾರೆ.
ಏನದು?
ಅಂಟ್ವಾಳ್ಕಾಯಿ ಈ ಒಡವೆ ಅವನ್ನೆಲ್ಲ ಕ್ಲೀನ್ ಮಾಡೋಕೆ ಯೂಸ್ ಮಾಡ್ತಾರೆ ಇದನ್ನು.
ಅಂಟ್ವಾಳಕಾಯಿ ಇದನ್ನು ಒಡವೆ ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ.
ನರಸಪ್ಪ ನರಸಪ್ಪ, ನೀವು ನೀವು ಹೋಗು, ಬಸ್ಸಲ್ಲೇ ವ್ಯಾನಲ್ಲೇ ಹೋಗ್ರಿ.
ಬಸ್ ಹತ್ತಿಸ್ತೀವಿ ತಾತ, ನೀನ್ ಹೋಗು.
ನಾನು ಇಲ್ಲೇ
ಚೌಟಿ ಹೋಯ್ತೀನಿ ಮಕ್ಕ ನಾನು.
ಚೌಟಿಗೆ ಹೋಗಲ್ಲಪ್ಪ, ಯವ್ವ ಮನೆ ನೋಡಿದ್ರೆ ಯವ್ವ.
ಚೌಟಿ ಚೌಟಿ. ಅದೇನದು?
ಇವತ್ತು ಹೆಂಗೋ ನಿಮ್ಗೆ ಎಲ್ಲ ಪೂಜಾರು ಸಿಕ್ಕೋರಲ್ಲ ಅಲ್ಲ ಚಿಕ್ಕಮ್ಮ.
ಅದೇನಜ್ಜಿ? ಅದೇ ಇದು ಇದು ಅಶ್ವತ್ಥ ಕಟ್ಟೆ ಥರ ಐತಲ್ಲ ಅದು ದೇವ್ರ ಗುಡ್ಡದ್ದಾ?
ದೇವ್ರ ಗುಡ್ಡದ್ದದು.
ಹ್ಞೂ ಹ್ಞೂ
ಶುಭಾರ.
ಅವಳು ತಗೊಳ್ಳಿ.
ಎಲ್ಲ
ಇನ್ನೊಂದ್ಸಲ ಹೇಳ್ಬಿಡು, ಇದು ಇದೇನು ಅಂತ. ಏನಜ್ಜಿ?
ಬನ್ನಿ ಕಟ್ಟಿ.
ಬನ್ನಿ ಕಟ್ಟಿ.
ಹ್ಮ್ ಬನ್ನಿ ಮುಡಿಯ ಕಟ್ಟಿ.
ಹ್ಞೂ ಹಾಂ.
ಹ್ಞೂ, ಅಲ್ವಾ ಹೆಂಗೋ ದೇವ್ರ ದರ್ಶನ.
ಯಾರು ಜಾಸ್ತಿ ಬೇಡ.
ಅಜ್ಜಿ ಪಲಾವ್ ಹಾಕೊಡ್ಬೇಕ ಕೇಳ್ರಿ, ಪಲಾವ್ನೇ ಸಾರು.
ಯಾರ ಒಂದು ಸಾಮಾನು.
ಒಂದು ತುತ್ತಂತ ಹಾಕೊಡ್ರಿ, ಉಂಡ್ರ ಹಾಕೊಡೋಣ, ಸುಮ್ಮನೆ ಹಾಳು ಮಾಡಬೇಡ್ರಿ. ಅಲ್ಲ ಅಕ್ಕ ಸಾರು ಹಾಕ್ತೈತೆ ಕೊಡು.
ನಿಮ್ಮ ಮಗಳೇ ಹೇಳಿದ್ದು ನನಗೆ ಬೇಕು ಅಂತ. ಯಾರು ಹೇಳಿದ್ದು?
ಅಲ್ಲ, ಆ ಥರ ಏನೂ ಇಲ್ಲ, ಗುಡ್ಲಲ್ಲಿ ಮಾಡಿರೋದು.
ಹೆಂಗ ಸದ್ಯ ಅಷ್ಟಾರ ಆಗೈತಲ್ಲ ಅಂತ ತಿಳ್ಕೊಳ್ರಿ.
ಇನ್ನು ನೀನು ತಂದು ಕೊಟ್ಬಿಟ್ಟು ಹೋಗ್ಬಿಟ್ಟಲ್ಲ.
ಹ್ಞೂ, ಅಲ್ಲ ಕ್ಲೀನ್ ಮಾಡಿ ಕೊಡಬಿಟ್ಟು ಇವರು.
ನಾ ನಾವೆಲ್ಲ ಮಾಡಲ್ಲ, ನಾವು ಅಪ್ಪ ಐತಲ್ಲ,
ಉಪ್ಪು ಹಾಕಿರ್ಗು ಒಂಚೂರು ಚೂರು ಉಪ್ಪು.
ಬೇಡ ಸಾಕೇನ ಬಿಡು.
ನಮ್ಮ ಅಪ್ಪ ಇರ್ಲಿಲ್ವಾ?
ನಿಂಗೆ ಏನಕ್ಕನ ಅಪ್ಪ ಮಾಡು ನೋಡೆ ಒಂಚೂರು.
ಸಾರಕ್ಕೆ ಸಾರು ಸಾರು ಹಾಕ್ಬೇಕು, ಸಾರು ಹಾಕಿ ಸಾಕು.
ಹಾಕಿ ಹಾಕಿದ್ವಿ.
ಹ್ಞೂ ಹೆಂಗೈತೆ ಹೆಂಗೈತೆ ಊಟ ಇಂಚಾರ?
ಏಯ್ ತಡಿ, ಫಸ್ಟ್ ಅವ್ರಿಗೆ ಕೊಡ್ಬೇಕು.
ಅತ್ತೆ ನಾನೇ ಮಾಡ್ತೀನಿ ಊಟ ಮಾಡೋ ದೃಷ್ಟಿ ಆಗುತ್ತೆ ನನಗೆ.
ಅಯ್ಯೋ ಅಯ್ಯೋ, ಏನು ತಿನ್ಬಾರ್ದು ತಿಂತಾಳು ಇವಳು. ಅಕ್ಕ ಸಾರನ್ನ ಸೌಟಲ್ಲಿ ಒಂಚೂರು ಹಂಗೆ ಮೇಕೆತ್ ಕೆಳಕ್ ಬಿಡಕ್ಕ.
ಏಯ್, ಅವಳು ನಾನು ಸಾರು ಹಾಕೋದು ತೆಗಿತಾಳೆ.
ಈ ಪಾತ್ರೆಯಲ್ಲಿ ಹೇಳಿದ್ದು, ಪಾತ್ರೆಯಲ್ಲಿ
ಅವ್ರಿಗೆ ಹಾಕು ಚಿಕ್ಕಪ್ಪ, ಅನ್ನ ಹಾಕೊಡ್ತೀನಿಲ್ಲ
ಹಂಗೆ.
ಅದೇ ಕೊಡು.
ನೋಡಿ. ಈಗ ಆಡು ಡಕ್ಕಲ್ಲಿ ಯಾರು ಕೂತಿಲ್ಲ ಇಂಚಾರ ಕೇಳಿ ಅಕ್ಕ ಹಾಕಂದ್ರೆ ಕೇಳ್ಕ.
ಅದು ಆಫ್ ಮಾಡಿದ್ರೆ ಎಲ್ಲಿ ನಿಂತೋಗುತ್ತೋ ಅಂತ ಆನ್ ಮಾಡ್ಬಿಟ್ಟು ಬಂದವ್ರೇನ.
ಆಫ್ ಆಗಲ್ಲ ಅದು, ಸರಿ ಮಾಡಿಸ್ಕೊಂಬಂದೀನಿ ಮೆಂಟ್ರಿಗೋಸ್ಕರ.
ಆಫ್ ಆಗಲ್ವಾ? ಹಾಂ. ಹ್ಞೂ
ರೂಪಾ ಹಾಕು ಚಿಕ್ಕಪ್ಪ, ಸಾಂಬಾರು ಹಾಕೋರ್ಗೆ
ಮತ್ತೆ ಅವೇ ಕುಡಿತಾ ಇರ್ತಾರಲ್ಲ.
ನೀನು ಹಾಕಿಸ್ಕೊಂಡು ಉಣ್ಣವ.
ಪೀಸು.
ಒಂದು ಎರಡು.
ಯಾಕ ನಿನ್ಗೆ ಬೇಡನೆ ಊಟ?
ಹಾಕ್.
ಏ, ಇವ್ರಿಬ್ರು ಅಕ್ಕ ತಂಗಿ ಯಾವಾಗ ಉಂಟಾರಂತೆ?
ತಾತಂಗ ಹಸ ನೋಡ್ಬೇಕಲ್ಲಿ ತಾತ ಹೋಗಿ.
ಅವಳು ಎದ್ ಬರ್ರಿ ನಮ್ ಚಿಕ್ಕಪ್ಪ.
ಬರೀ ನೋಡೋದಾಗಿದ್ದಿದ್ರೆ ಬರೀ C C C T V camera ಹಾಕಿಸ್ಬಿಟ್ಟು ಮೊಬೈಲಿಗೆ ಕನೆಕ್ಟ್ ಮಾಡ್ಬೋದಿತ್ತು, ಮೊಬೈಲಲ್ಲೇ ನೋಡ್ಕೋಬೋದಿತ್ತು.
ಒಂದು
ಟೈಮ್ ಬರ್ರಿ.
ಏನೋ ಒಂದ್ಸತಿ ಕುತ್ಕೊಬರ್ರಿ, ಏನಾಗಲ್ಲ. ಹಾ, ಆಮೇಲೆ ಏನ್ ಅನ್ನ ಹಾಕವ? ಏ ದೀಪ,
ಇನ್ನು ಫೈನಲಿ ನಾನು ಊಟ ಕೂತ್ಕೊಂಡೆ. ತುಂಬಾ ಚೆನ್ನಾಗಾಗಿತ್ತು ಸಾಂಬಾರು. ದೇವ್ರ ಪ್ರಸಾದ ಅಂತಲೇ ಲೆಕ್ಕಕ್ಕೆ ಬರುತ್ತಲ್ಲ, ಸೊ ಹಂಗಾಗಿ ಅಷ್ಟೊಂದು ಟೇಸ್ಟಿಯಾಗಿ ಆಗಿತ್ತೇನೋ, ಸಖತ್ತಾಗಿತ್ತು ಸಾಂಬಾರು. ನಾವು ಕೂಡ ಊಟ ಮಾಡ್ಕೊಂಡ್ವಿ, ಚೆನ್ನಾಗಿತ್ತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇನಿಲ್ಲ, ನಾವು ಇನ್ನೇನು ಜಾಸ್ತಿ ಟೈಮ್ ವೇಸ್ಟ್ ಮಾಡಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು ಅಂತೇಳಿ ಇನ್ನು ಅಲ್ಲಿಂದ ಹೊರಟ್ವಿ. ಇನ್ನು ಇದು ಬಂದು ನಂದಿ
ನಂದಿ ದೇವಸ್ಥಾನ.
ನಂದಿ ದೇವಸ್ಥಾನನ
ದೇವಸ್ಥಾನ.
ಅಮ್ಮ ಒಳಗಡೆ ಹೋಗ್ಬೇಡ್ರಿ, ಆಚೆ ಹೊಡ್ಕೊಳ್ಳಿ ಅಮ್ಮ.
ನಾವು ನಾನ್ ವೆಜ್ ತಿಂದಿದ್ದೀವಿ, ಹಂಗಾಗಿ ಒಳಗೆಲ್ಲ ಹೋಗಂಗಿಲ್ಲ. ಸುಮ್ಮನೆ ಹಂಗೆ ಸಿಂಪಲ್ಲಾಗಿ ಸುತ್ತಮುತ್ತ ಮಾಡು ಮಾಡ್ಕೊಂಡು ಹೋಗ್ತೀವಿ.
ಮಾಮಾರೆಲ್ಲೋದ್ರಮ್ಮ? ಹಾ,
ಪುರಾಸಂತ ಪುರಾತತ್ವ ವಸ್ತು ಸಂಗ್ರಹಾಲಯ
ಪುರಾತತ್ವ.
ಅದನ್ನೇ ಹೇಳಿದ್ದು.
ಅವ್ವ ಇಲ್ಲ,
ಅಲ್ಲೇನು ಮಸೀದಿ ಗಿಸೀದಿ.
ಅವ್ವ ಬರ್ಲೇ ಇಲ್ಲ.
ಅಮ್ಮ, ಅಲ್ಲೇನು ಕಲ್ಲೆಲ್ಲ ಸರ್.
ಅದಿರ ಹಳೆ ಕಾಲದ ಕಣ,
ನೀವೇ ಎಲ್ಲೋದ?
ಸಖತ್ತಾಗಿದೆ ಮಾತ್ರ ದೇವಸ್ಥಾನ.
ಇದು ಯಾವಾಗಿಂದ ಐತೆ?
ಹ್ಞೂ ಎಷ್ಟು ವರ್ಷ ಏನಪ್ಪ ಗೊತ್ತಿಲ್ಲ ಕಣ ಮಗ.
ಇದು ಯಾವಾಗಿಂದ ಐತೆ?
ಒಳಗೋದ್ರೆ ಮಾತ್ರ ತಣ್ಣಗಾಯ್ತು ಫ್ರಿಜ್ ಒಳಗಿರಂಗೆ.
ಇಲ್ಲ.
ಹ್ಞೂ
ನೋಡಲ್ಲಿ, ಇದೇನು ಇದು ಹಿಂಗೆ ಹೊರ್ದೋಗೈತೆ?
ಹ್ಞೂ
ಇದು ಹೆಂಗ್ ಹೊರ್ದೋಗೈತೆ?
ಅದೇನು ಸ್ಮಶಾನ ಇದ್ದಂಗೆ ಐತಲ್ಲ.
ಇಲ್ಲೇ ಬರ್ರಿ, ಇಲ್ಲೇ ಫೋಟೋ ತಗೊಳ್ಳೋಣ.
ಹ್ಞೂ
ಬರ್ರಮ್ಮ, ಇಲ್ಲೇ ಹೊಡ್ಕೊಳ್ಳೋಣ ಅನ್ಸುತ್ತೆ ಚೆನ್ನಾಗಿ.
ನಂಗೂ ಅದೇ ಅನಿಸ್ತೈತೆ.
ಬರ್ರಿ ದೀಪು.
ಹ್ಞೂ
ಇವೆಲ್ಲ ಹಳೆ ಕಾಲದ ಇವೆಲ್ಲ.
ನೋಡಿ ಹುಳ.
ಅಲ್ಲಿ ಕಲ್ಲಲ್ಲಿ ಕನ್ನಡದಲ್ಲಿ ಬರ್ದಾಕವ್ರೆ, ಇಂಚು ಹುಲ್ಲಿನ ಮೇಲೆ ಹೋಗಬೇಡಿರಿ ಅಂತ. ಹ್ಞೂ
ಅಯ್ಯೋ, ಒಂದು ಫೋಟೋ ಹೊಡ್ಕೊಳಕ್ ಏನಾಗಲ್ಲಪ್ಪ.
ಹಾಕೋರಲ್ಲಿ ಫೋಟೋ ಹೊಡ್ಕೊಂಡು ಅಲ್ಲೇ ಆ ಕಲ್ಲು ಇದ್ರ ನಿಂತ್ಕೊಂಡ್ರೆ ಹುಲ್ಲೆಲ್ಲ ತುಳಿಯಕ್ಕೆ.
ಚೆನ್ನಾಗಿ ರೆಡಿ ಮಾಡ್ಯವ್ರೆ, ಸಖತ್ತಾಗಿದೆ.
ಬಂದಿದ್ವಿ, ಇಲ್ಲೇ ಒಂದು ಫೋಟೋ ತೆಗ್ಸ್ಕೊಂಡಿದ್ವಿ ನಾನು ಸ್ವಲ್ಪ.
ಏ ಅದು ಅಮೃತೇಶ್ವರ ಕಣವ, ಅದು ಬೇರೆ.
ಅದು ಇದೆ ಅಲ್ಲ, ಈಗ ಹಿಂಗೆ ಹನ್ನೆರಡನೇ ಶತಮಾನದ ದೇವಸ್ಥಾನಗಳೇ ಅವು.
ಹ್ಞೂ ಹಾಂ ಅದೇನೆ, ಅವನು ಈ ಥರ ಕಲ್ಲಿರೋದೇ ನೋಡಿದ್ನಲ್ಲ ಬಂದಿದ್ದು ಅಂತಾನೆ.
ಏ ಬರ್ರಿ, ಇಲ್ಲಿ ಚೆನ್ನಾಗೈತೆ.
ನಾವಿದೇ ಮೊದಲು ಬರ್ತಾ ಇರೋದು.
ಅಜ್ಜಿ, ಇದು ಎಷ್ಟು ವರ್ಷದಿಂದ ಐತೆ?
ಅಮೃತೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಆಮೇಲೆ ಇದು ಇಲ್ಲಿ ಕೋಟಿಪುರ, ಇದು
ಹ್ಞೂ
ಆ ಬರ್ರಿ, ಇಲ್ಲಿ ಚೆನ್ನಾಗೈತೆ.
ಎಲ್ಲವೂ ಆ ಆ ಕಾಲದ್ದು.
ಹ್ಞೂ
ಏ ಬರ್ರಿ, ಏನಾಗಲ್ಲ.
ನಿಂತ್ಕೊಂಡ್ರೆ ಚೆನ್ನಾಗಿ.
ಅಜ್ಜಿ, ಇದು ಎಷ್ಟು ವರ್ಷದಿಂದ ಐತೆ?
ಏ ದೂರದಿಂದ ತೆಗೀರಿ.
ಹ್ಮ್ ಅಜ್ಜಿ, ನಿಂತ್ಕೊಂಡ್ರೆ ಚೆನ್ನಾಗ್ ಬರುತ್ತೆ.
ಹನ್ನೆರಡನೇ ಶತಮಾನದ್ದು, ಚೋಳರ ಚೋಳರ ಕಾಲದ್ದು ಕಣಪ್ಪ, ಚೋಳರ ಕಾಲದ್ದು ಈ ಕಲ್ಲಿನ ದೇವಸ್ಥಾನಗಳು ಬಂದ್ಬಿಟ್ರೆ.
ಏ ರೂಪಾ ಬಾ.
ಸಖತ್ತಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ರೀಲ್ಸ್ ಏನೋ ಮಾಡ್ತಾ ಇರಂಗಿದ್ದಾರೆ ಹುಡುಗರು. ರೀಲ್ಸ್ ಎಲ್ಲ ಫೋಟೋನೇ.
ಅಲ್ಲಿ ಅತ್ತೆ ಹತ್ತು ವರ್ಷದೆ ದೀಪತಿ ರೂಪತಿ
ಯಾರನ್ನ ಎಲ್ಗಚ್ಚನ?
ತಲೆ ಬಚ್ಕತೆ
ಹ್ಞೂ
ಅದ್ರ ಮೇಲೆ ನಿಂತ್ಕೊತೀನಿ.
ಹ್ಞೂ ಕೈ ತೆಗಿಯೋಣ.
ಅವತ್ತು ಎಷ್ಟ್ ಚೆನ್ನಾಗಿದ್ದ ಗೊತ್ತಾ?
ಕಣ್ಣುಗಳು
ಹಾ, ಚೆನ್ನಾಗ್
ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡ್ತಿದ್ದಾಳೆ. ಅಯ್ಯೋ,
ಎಲ್ಲಿ ಎಲ್ಲಿ ಆಡೋಣ? ಟಾಪ್ಯಾಕ ಹೋಗೋಣ?
ಸುಮ್ನೆ ಹಂಗೆ ಕೈ ಅಲ್ಲಾಡ್ಸು.
ನಾವು ಕತ್ತಲ್ಲಿ ಆಡ್ತಿದೀವಿ.
ಬೇಡ, ಕೈ ಅಲ್ಲಾಡಿಸ್ಬೇಕು. ನಾ ಎಷ್ಟು ಬೆಳ್ಳಗಾವಳಣ್ಣ,
ನಾನು ಕೂಡಿತಾಳೆ ಕೇಳಬೇಕಣ್ಣ.
ನೋಡೋಕೆ ಸಣ್ಣ
ಎರಡ್ ಸಾವಿರ ರೂಪಾಯಿ ಡ್ರೆಸ್ಸು. ಡ್ಯಾನ್ಸ್ ಕಾಲೇಜಲ್ಲಿ ಫಂಕ್ಷನ್ ಇತ್ತು.
ಗಾಳಿನ ಬೇಡ, ಇಲ್ಲೇ ಇದೆ ಶಿಕಾರಿ, ಅವಳಿಂದೆ ಬಿದ್ದ ಹುಡುಗ ಪರ್ಮನೆಂಟ್ ಭಿಕಾರಿ.
ಕಾಲೇಜಲ್ಲಿ ಫಂಕ್ಷನ್ ಇತ್ತು,
ಸೈಕಾದೆ ಇವ್ಳ್ ನೋಡಿ, ಸೈಕಾದೆ ಇವ್ಳ್ ನೋಡಿ, ಸೈಕಾದೆ.
ಕೊಡ್ತಿದ್ದೆ ಅವತ್ತು. ಚೆನ್ನಾಗೈತಲ್ಲ?
ಅಂದಿದೆ ನನ್ನ ಕಣ್ಗಳು ಬೆಂಡಾಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ.
ಆಮೇಲೆ ಸಖತ್ತಾಗದ.
ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಾಳೆ. ಅಯ್ಯೋ, ಡ್ಯಾನ್ಸ್ ಮಾಡ್ತಾವಳೆ, ಖಡಕ್ ಸ್ಮೈಲ್ ಕೊಡ್ತಾವಳೆ. ಇನ್ನು ಅಲ್ಲಿಂದ ಆನ್ the way ಬರ್ತಾ ಇದೊಂದು ಅಕ್ಕಮಹಾದೇವಿ ಸ್ಟ್ಯಾಚ್ಯೂ ಇತ್ತು, ತುಂಬಾ ಚೆನ್ನಾಗಿತ್ತು. ಆ, ಇತ್ತೀಚೆಗೆ ಇದನ್ನೇನೋ ಅಪ್ಡೇಟ್ ಮಾಡ್ತಾ ಇದ್ದಾರಂತೆ. ಸೊ ಪ್ರವಾಸಿ ತಾಣ ಮಾಡಲಿಕ್ಕೆ ಏನೋ ಗೊತ್ತಿಲ್ಲ. ಆ, ಸಖತ್ತಾಗಿತ್ತು ಮಾತ್ರ. ವಿಡಿಯೋದಲ್ಲಿ ಅಷ್ಟೊಂದು ಕ್ಲಿಯರಿಟಿ ಕಾಣ್ತಾ ಇಲ್ಲ, ಯಾಕೆಂದರೆ ಸೂರ್ಯಂದು ಬಿಸಿಲು ಬೀಳ್ತಾ ಇದ್ದಿದ್ದರಿಂದ ಅದು ವಿಡಿಯೋ ನೀಟಾಗಿ ಕ್ಲಿಯರೆನ್ಸಿ ಬರಲಿಲ್ಲ. ಬಟ್ ಅಲ್ಲೇ ನಿಂತ್ಕೊಂಡು ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಹಂಗಾಗಿ ಆನ್ the way ಬರ್ತಾ ನೋಡ್ಕೊಂಬರೋಣ ಅಂತೇಳಿ ಎಲ್ಲರೂ ಕೂಡ ಕೆಳಗಿಳಿದಿದ್ವಿ. ಹಾಗೆ ನಾವು ಕೂಡ ಆ, ಸಣ್ಣ ಸಣ್ಣದಾಗಿ ಒಂದು ಫೋಟೋ ಕ್ಲಿಕ್ ಎಲ್ಲ ಮಾಡ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.